Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಪಂಚಮಸಾಲಿ ಸಮಾಜದ ಏಕೈಕ ಶ್ರೀಗಳಾದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೆ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿಯವರು ಕೂಡಲೇ ಬಹಿರಂಗ ಕ್ಷಮೆಯಾಚಿಸಬೇಕು, ಇಲ್ದಿದ್ರೆ ಸಮಾಜದ ಬಂಧುಗಳು ಉಗ್ರವಾಗಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದರು. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಅಧ್ಯಕ್ಷ ಅಮರೇಶ್ ಗುಡಿ, ಪ್ರಮುಖರಾದ ಗುರು ತಾರ್ನಾಳ್, ಅರವಿಂದ ಕೊಪ್ಪ, ವೀರೇಶ್ ಹಡಲ್ಗೇರಿ, ಕಾಮರಾಜ್ ಬಿರಾದಾರ್, ಶ್ರೀಶೈಲ್ ಮರೋಳ್ ಮತ್ತಿತರರು ಮಾತನಾಡಿ, ಕಳೆದ ಕೆಲ ದಿನಗಳ ಹಿಂದೆ ಮಾಧ್ಯಮದವರೊಂದಿಗೆ ಮಾತನಾಡುವಾಗ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಆರೋಪಗಳನ್ನು ಅಲ್ಲಗಳೆಯುವ ಭರದಲ್ಲಿ ಮತ್ತು ಯಡಿಯೂರಪ್ಪನವರ ಕೃಪೆಗೆ ಪಾತ್ರರಾಗಬೇಕು ಅಂತ ನಮ್ಮ ಸಮಾಜದ ಸ್ವಾಮೀಜಿಗಳಿಗೆ ಅಪಮಾನವಾಗುವ ರೀತಿಯಲ್ಲಿ ಮಾತನಾಡಿದ್ದು ಖಂಡನೀಯ. ಅಲ್ಲದೆ ಸಮಾಜದ ಎಲ್ಲ ಬಾಂಧವರು ಸಭೆ ನಡೆಸಿ ತಮ್ಮ ಹೇಳಿಕೆಯನ್ನ ಹಿಂಪಡೆದು ಸ್ವಾಮೀಜಿಗಳಲ್ಲಿ ಕ್ಷಮೆಯಾಚಿಸುವಂತೆ ಅವಕಾಶ ನೀಡಿದ್ದೆವು. ಆದರೆ ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದ ಮಾಜಿ ಶಾಸಕ ನಡಹಳ್ಳಿಯವರು ತಮ್ಮ ಹೇಳಿಕೆಯನ್ನೇ ಅಲ್ಲಗಳೆದಿದ್ದಾರೆ ಹೊರತು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳಲ್ಲದೆ ಬೇರೆ ಯಾವ ಸ್ವಾಮೀಜಿಗಳಿಗೆ ತಾವು ಮಾತನಾಡಿದ್ರು ಎಂಬ ಬಗ್ಗೆ ಸ್ಪಷ್ಟಪಡಿಸದೆ ವಿಷಯಾಂತರ ಮಾಡಿ ಮತ್ತೊಮ್ಮೆ ಸಮಾಜದ ಬಂಧುಗಳ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದ್ದಾರೆ. ಇದಲ್ಲದೆ ಕಾಯ್ದೆ ಬಹಳ ಕಟ್ಟುನಿಟ್ಟಾಗಿದೆ, ನಾನು ಕಾನೂನು ಕ್ರಮ ಕೈಗೊಳ್ಳುತ್ತೇನೆ ಅಂತಾರೆ. ನಮಗೂ ಕಾನೂನು ಗೊತ್ತು. ಇಡೀ ಪಂಚಮಸಾಲಿ ಸಮಾಜ ಬಾಂಧವರು ಕಾನೂನು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ನಮ್ಮಲ್ಲಿಯೂ ಕೂಡ ಸಾಕಷ್ಟು ಸಾಕ್ಷಿಗಳಿವೆ. ಇದನ್ನೆಲ್ಲ ಬಿಟ್ಟು ಈ ಕೂಡಲೇ ಸ್ವಾಮೀಜಿಗಳಿಗೆ ಕ್ಷಮೆ ಕೇಳಬೇಕು ಎಂದರು.
ಈ ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಸಮಾಜದ ಜಗದ್ಗುರುಗಳಾದ ಬಸವಜಯ ಶ್ರೀಗಳಿಗೆ ಮಾಜಿ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿ ಅವರು ನಮ್ಮ ಸ್ವಾಮೀಜಿಯವರುಗಳಿಗೆ ಧಕ್ಕೆ ಬರುವ ಹಾಗೆ ಮಾತಾಡಿದ್ದಾರೆ. ಅದಕ್ಕೆ ನಾವು ಅದನ್ನು ಖಂಡಿಸ್ತಾ ಇದ್ದೇವೆ. ಮತ್ತು ಇದೇ ಥರ ಇನ್ನು ಮುಂದೆ ಯಾರಾದರೂ ನಮ್ಮ ಸ್ವಾಮೀಜಿಗಳ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ಮ ಕೊಡಲ್ಲ, ಅದಕ್ಕೆ ಉಗ್ರವಾದ ಹೋರಾಟ ಮಾಡ್ತೀವಿ. ಅದಕ್ಕೆ ಮಾಜಿ ಶಾಸಕರು ಕ್ಷಮೆ ಕೇಳಬೇಕು.
ಸಮಾಜವನ್ನ ಒಡೆದು ಆಳುವ ನೀತಿಯನ್ನ ಎಸ್ ಪಾಟೀಲ್ ನಡಹಳ್ಳಿಯವರು ಕೈಬಿಡಬೇಕು. ಯಾರಾದರೂ ಸಮಾಜದ ಒಬ್ಬರಿಗೆ ನೋವು ತಂದು ಅದು ತೀವ್ರ ವಿರೋಧಕ್ಕೆ ಕಾರಣವಾದಾಗ ಅದೇ ಸಮಾಜದ ಕೆಲವು ನಾಯಕರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಹೇಳಿಕೆ ನೀಡುವುದನ್ನ ಬಿಡಿ. ಮಾತೆತ್ತಿದರೆ ಶರಣರ ತತ್ವಗಳನ್ನು ಮಾತನಾಡುವ ನೀವು ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಧೈರ್ಯ ನಿಮ್ಮಲ್ಲಿದ್ದರೆ ನಾವು ನಿಮ್ಮನ್ನ ಶರಣ ಭಕ್ತರು ಅಂತ ಒಪ್ಪಿಕೊಳ್ತೇವೆ. ಸತ್ಯ ಕಣ್ಣಿಗೆ ಕಂಡರೂ ಅದನ್ನು ಸುಳ್ಳು ಎಂದು ಸಾಧಿಸುವ ನಿಮ್ಮ ದುಸ್ಸಾಹಸ ಭವಿಷ್ಯದಲ್ಲಿ ನಿಮಗೆ ಕಂಟಕವಾಗಬಹುದು. ಪಂಚಮಸಾಲಿಗಳ ತಾಳ್ಮೆಯನ್ನ ಪರೀಕ್ಷಿಸದೆ ಕೂಡಲೇ ಸ್ವಾಮೀಜಿಗಳಿಗೆ ಕ್ಷಮೆ ಕೇಳಿ. ಇನ್ನೊಮ್ಮೆ ಈ ತರ ನಡೆದುಕೊಳ್ಳದಂತೆ ಭರವಸೆ ನೀಡಿದರೆ ಮಾತ್ರ ನಾವು ಹೋರಾಟದಿಂದ ಹಿಂದೆ ಸರಿಯುತ್ತೇವೆ. ತಮ್ಮ ಮಂಡುವಾದವನ್ನ ಮುಂದುವರೆಸಿ ನಾಲ್ಕು ಜನ ಸಮಾಜದವರು ನನ್ನ ಜೊತೆಗಿದ್ದಾರೆ ಅನ್ನೋ ಭ್ರಮೆಯಲ್ಲಿದ್ದರೆ ಮುಂದಿನ ದಿನಗಳಲ್ಲಿ ಸಮಾಜ ತಮಗೆ ತಕ್ಕ ಉತ್ತರ ನೀಡುತ್ತದೆ ಎಂದರು.
ವಿವರಣೆ ನೀಡ್ತಕ್ಕಂಥ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರು ಇತ್ತೀಚೆಗೆ ಯಡಿಯೂರಪ್ಪನವ್ರ ಮೇಲೆ ಮತ್ತು ಅವರ ಮಗನ ಮೇಲೆ ಮಾಡ್ತಾ ಇರ್ತಕ್ಕಂಥ ಆರೋಪಗಳನ್ನ ಅಲ್ಲಗಳೆಯುವಂತ ಬರದಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ ನಮ್ಮ ಮಾಧ್ಯಮ ಸ್ನೇಹಿತರು ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬಸನಗೌಡ ಪಾಟೀಲ್ ಯತ್ನಾಳರ ಮೇಲೆ ಬಿಜೆಪಿ ಹೈಕಮಾಂಡ್ ಏನಾದರೂ ಕ್ರಮ ಜರುಗಿಸಿದ್ರೆ ಇಡೀ ರಾಜ್ಯಾದ್ಯಂತ ಪಂಚಮಸಾಲಿ ಸಮಾಜ ಬಿಜೆಪಿ ವಿರುದ್ಧ ಹೋರಾಡ್ತದೆ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾವೇನ್ ಹೇಳ್ತೀರಿ ಅಂತಕ್ಕಂಥ ಪ್ರಶ್ನೆಯನ್ನ ಅಲ್ಲಿ ಮಾಧ್ಯಮ ಸ್ನೇಹಿತರು ಕೇಳ್ತಾರೆ. ಆದ್ರೆ ಅವತ್ತು ಎಸ್ ಪಾಟೀಲ್ರು ಅದಕ್ಕೆ ಕೊಟ್ಟಿರ್ತಕ್ಕಂಥ ಉತ್ತರ ನಿಜವಾಗ್ಲೂ ಇದು ಇಡೀ ಪಂಚಮಸಾಲಿ ಸಮಾಜದ ಒಂದು ನೋವಿಗೆ ಕಾರಣ ಅಂತಕ್ಕಂಥದ್ದನ್ನ ಇಲ್ಲಿ ಮೊದಲು ಮಾಡಿಕೊಂಡು ಅವ್ರು ಹೇಳ್ತಾರೆ, ಯಾರೋ ಒಬ್ರು ಸ್ವಾಮೀಜಿ ಒಂದು ಜಾತಿಯ ಬಗ್ಗೆ, ಒಬ್ಬ ವ್ಯಕ್ತಿಯ ಬಗ್ಗೆ ಮತ್ತು ಒಂದು ಸಮಾಜದ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರೆ ಅವರಿಗೆ ನಾವು ಸ್ವಾಮೀಜಿ ಅಂತ ಕರೆಯಲ್ಲ. ಸ್ವಾಮೀಜಿ ಅಂದ್ರೆ ಅವರು ಸಿದ್ದೇಶ್ವರ ಅಪ್ಪ ಅವ್ರ ಗತ್ಲೆ ಇರಬೇಕು, ಸ್ವಾಮೀಜಿ ಅಂದ್ರೆ ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳ ತರ ಇರಬೇಕು ಅಂತಕ್ಕಂಥ ಒಂದು ಉಲ್ಲೇಖವನ್ನ ಮಾಡಿ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ. ಈ ಹಿನ್ನೆಲೆಯನ್ನು ಗಮನಿಸಿದಾಗ ಇವರು ಈ ಕೊಟ್ಟಿರ್ತಕ್ಕಂಥ ಹೇಳಿಕೆ ಮೊದಲು ಜಯಮೃತ್ಯುಂಜಯ ಮಹಾಸ್ವಾಮಿಗಳು ಮಾತ್ರ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇದು ಯಾರಿಗೆ ಅರ್ಥ ಆಗದಿರ್ತಕ್ಕಂಥ ವಿಷಯ ಅಲ್ಲ. ಆದಾಗ್ಯೂ ಮೊನ್ನೆ ಇಡೀ ಸಮಾಜ ಸಭೆ ಸೇರಿದಾಗಲೂ ನಾವು ಮಾಜಿ ಶಾಸಕರಿಗೆ ಒಂದು ಅವಕಾಶ ಕೊಟ್ಟಿದ್ವಿ. ಏನೋ ಒಂದು ಬರದಲ್ಲಿ ತಾವು ಹೇಳಿಕೆ ನೀಡಿರಬಹುದು, ಆದರೆ ಅದು ಪೂಜ್ಯ ಸ್ವಾಮೀಜಿಯವರಿಗೂ ನೋವು ತಂದಿದೆ, ಇಡೀ ಸಮಾಜಕ್ಕೂ ಅದು ಅಪಾರ ನೋವನ್ನು ಉಂಟು ಮಾಡಿದೆ. ದಯವಿಟ್ಟು ತಾವು ಆ ಹೇಳಿಕೆಯನ್ನು ಹಿಂಪಡೆದು ಸ್ವಾಮೀಜಿಯವರಲ್ಲಿ ಕ್ಷಮಾ ಕೇಳಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿ ಅವರ ಹತ್ತಿರ ಇರ್ತಕ್ಕಂಥ ನಮ್ಮ ಸಮಾಜದ ಕೆಲವು ಮುಖಂಡರುಗಳಿಗೂ ಆ ಜವಾಬ್ದಾರಿಯನ್ನು ಕೊಟ್ಟು ನಾವು ಸಭೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ವಿ. ಆದ್ರೆ ಮೊನ್ನೆ ನಡೆದಿರ್ತಕ್ಕಂಥ ಒಂದು ಈ ನಮ್ಮ ಎಸ್ ಪಾಟೀಲ್ರ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಅವ್ರು ಹೇಳಿರ್ತಕ್ಕಂಥ ವಿಚಾರ ನಿಜವಾಗ್ಲೂ ಇದು ಮತ್ತೊಮ್ಮೆ ಈ ಸಮಾಜದ ಸ್ವಾಭಿಮಾನವನ್ನ ಕೆಣಕಿದೆ ಅಂತಕ್ಕಂಥ ಕಾರಣಕ್ಕೆ ಇವತ್ತು ಈ ಸುದ್ದಿಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಅವತ್ತು ಎಸ್ ಪಾಟೀಲ್ರು ಅದನ್ನೇ ಅಲ್ಲಗಳಿತಾರೆ, ನಾನು ಹಾಗೆ ಮಾತಾಡೇ ಇಲ್ಲ, ಪಂಚಮಸಾಲಿ ಜಗದ್ಗುರು ಪೀಠದ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಬಗ್ಗೆ ನನಗೆ ಅಪಾರ ಪ್ರೀತಿ ಅದ, ಗೌರವ ಅದ. ರಾಜ್ಯದ 6,000 ಚಿಲ್ಲರ ಸ್ವಾಮೀಜಿಯವರ ಪೈಕಿ 5,000 ಸ್ವಾಮೀಜಿಯವರ ನಂಬರ್ ನನ್ನ ಕಡೆ ಅದ, ಅದರಾಗ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳದ್ದು ಒಬ್ರು ಅಂತಕ್ಕಂಥ ಮಾತಾಡ್ತಾರೆ. ಅಂದ್ರೆ ಎಸ್ ಪಾಟೀಲ್ ಅವತ್ತು ಮಾಧ್ಯಮ ಗೋಷ್ಠಿಯಲ್ಲಿ ಸ್ಪಷ್ಟ ಮಾಡ್ಬೇಕಾಗಿತ್ತು, ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವ್ರನ್ನ ಬಿಟ್ಟು ಯಾವ ಸ್ವಾಮೀಜಿ ಅವರಿಗೆ ನೀವು ಹೇಳಿದ್ರಿ ಅಂತಕ್ಕಂಥದ್ದನ್ನು ಸ್ಪಷ್ಟ ಮಾಡಿದ್ರೆ ನಾವು ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರೀತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಅಂತ.
ಕಾರಣ ಅವತ್ತು ಅವರು ಆ ವಿಷಯವನ್ನು ಮತ್ತೆ ತಿರುಗಿಸ್ತಾರೆ, ವಿಷಯಾಂತರ ಮಾಡ್ತಾರೆ. ಸುದ್ದಿಗೋಷ್ಠಿ ಒಳಗೆ ತಮ್ಮೆಲ್ಲರಿಗೂ ಹೇಳ್ತಾರೆ, ಇಲ್ಲ ಅವತ್ತು ನಾನು ಹಂಗ ಮಾತಾಡಿಲ್ಲ, ನಾ ವೀರಶೈವ ಸಮಾಜದೊಳಗೆ ಬಂದಿರತಕ್ಕಂಥ ಈ ವೈರುಧ್ಯತೆಗಳ ಬಗ್ಗೆ ಮಾತಾಡುವಾಗ ಹಂಗೆ ಹೇಳಿಕೆ ಕೊಟ್ಟಿನಿ. ತಾವೆಲ್ಲ ಅವ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ನೋಡಿದ್ವಿ, ಇಡೀ ರಾಜ್ಯಾದ್ಯಂತ ಅದು ಟ್ರೋಲ್ ಆಗಾಕತ್ತೈತೆ. ಅದ್ರಾಗ ವೀರಶೈವ ಸಮಾಜದೊಳಗಿರ್ತಕ್ಕಂಥ ಈ ಭಿನ್ನ ಅಭಿಪ್ರಾಯಗಳು ಅಥವಾ ಸಮಾಜದ ಒಡಕಿನ ಬಗ್ಗೆ ಅಲ್ಲಿ ಎಲ್ಲಿಯೂ ಚರ್ಚೆ ಇರಲಿಲ್ಲ. ನೇರವಾಗಿ ಇರ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ ಸುದ್ದಿಯಲ್ಲಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಏನು ಇವತ್ತು ಇಡೀ ಆ ಬಿಜೆಪಿ ಹೈಕಮಾಂಡ್ಗೆ ಒಂದು ಪ್ರಬುದ್ಧ ಶಕ್ತಿಯಾಗಿ ನಿಲ್ಲಾಕತ್ತಾರ, ಅವರನ್ನ ಕಂಡಮ್ ಮಾಡಿ ಯಡಿಯೂರಪ್ಪರವರ ಕೃಪೆ ಪಾತ್ರ ಆಗ್ಬೇಕಂತಕ್ಕಂಥ ದಾಟಿ ಒಳಗೆ ಎಸ್ ಪಾಟೀಲ್ ಬರದೊಳಗೆ ಮಾತಾಡಿರ್ತಕ್ಕಂಥದ್ದು ಇಡೀ ಕ್ಲಿಪ್ಪಿಂಗ್ಸ್ ಎಲ್ಲ ನಾವು ನೋಡ್ಲಿಕ್ಕೆ. ಆದ್ರೆ ಅದನ್ನ ಅಲ್ಲಗಳಿತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಇದು ಮತ್ತೊಮ್ಮೆ ಸಮಾಜಕ್ಕೆ ಮಾಡ್ತಕ್ಕಂಥ ಅಪಮಾನ. ಮತ್ ಹೇಳ್ತಾರು, ಇಲ್ಲ ಕಾಯ್ದೆ ಬಹಳ ಸ್ಟ್ರಿಕ್ಟ್ ಇದೆ, ಮತ್ತೆ ನೀವು ಯಾರಾದ್ರೂ ಹಿಂಗ ನಮ್ಮದು ಟ್ರೋಲ್ ಮಾಡೋ ಪ್ರಯತ್ನ ಮಾಡಿದ್ರೆ ನಿಮ್ ವಿಷಯ ಕಂಡ ಮಾಡಿದ್ವಿ ಅಂದ್ರೆ ನಿಮ್ಮ ಕಾನೂನು ಕ್ರಮ ತಗೋತೀವಿ ಅಂತ ಹೇಳಿ. ಈ ಮಾಧ್ಯಮಗೋಷ್ಠಿ ಮುಖಾಂತರ ನಾವು ಮಾನ್ಯ ಎಸ್ ಪಾಟೀಲ್ ಸಾಹೇಬರಿಗೂ ಸ್ಪಷ್ಟ ಮಾಡ್ಲಿಕ್ಕೆ ಬಯಸ್ತೇವೆ. ನಮಗೂ ಚೆನ್ನಾಗಿ ಕಾನೂನು ಗೊತ್ತಿದೆ. ನೀವು ಇತ್ತೀಚಿನ ನಮ್ಮದು ಏನೋ ಕಾಯ್ದೆಯೊಳಗೆ ತಿದ್ದುಪಡಿ ಬಂದಿರತಕ್ಕಂಥ ವಿಷಯವನ್ನು ತಾವು ಅರ್ಥ ಮಾಡ್ಕೋಬೇಕು. ಯಾರೋ ಒಬ್ಬರದ್ದು ತೇಜೋವಧಿ ಮಾಡ್ಲಿಕ್ಕೆ ಅಥವಾ ಯಾರ್ದಾದ್ರೂ ಹಕ್ಕನ್ನು ಕಸಿಲಿಕ್ಕೆ ದೈಹಿಕ ಅಥವಾ ಮಾನಸಿಕ ಹಿಂಸೆಯನ್ನು ನೀಡ್ತಕ್ಕಂಥ ಯಾರೇ ಹೇಳಿಕೆ ಕೊಟ್ಟರು ಅವ್ರ ಮ್ಯಾಗನು ಕಾನೂನು ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ತಾವು ಕೊಟ್ಟಿರ್ತಕ್ಕಂಥ ಹೇಳಿಕೆ ಮೇಲೆ ಇಡೀ ಪಂಚಮಸಾಲಿ ಸಮಾಜ ತಮ್ಮ ಮೇಲೆ ನಾವು ಕೇಸ್ ದಾಖಲು ಮಾಡ್ಲಿಕ್ಕೆ ನಮ್ಮಲ್ಲಿ ಸಾಕಷ್ಟು ಸಾಕ್ಷಿಗಳು ಇದಾವೆ ಅಂತಕ್ಕಂಥದ್ದನ್ನ ಈ ಮಾಧ್ಯಮ ಗೋಷ್ಠಿ ಮುಖಾಂತರ ಅವ್ರು ಹೇಳಿಕ್ ಬಯಸ್ತಾರೆ. ಆಮೇಲೆ ಸಮಾಜವನ್ನು ಒಡೆದಾಡ್ತಕ್ಕಂಥ ನೀತಿಯನ್ನು ಮಾನ್ಯ ಎಸ್ ಪಾಟೀಲ್ರು ಕೈ ಬಿಡ್ಬೇಕು. ದಯವಿಟ್ಟು ಅವ್ರಿಗೆ ನಾವು ಕಳಕಳಿ ವಿನಂತಿ ಮಾಡ್ತೀವಿ. ನಾವು ಇದನ್ನು ನಾಲ್ಕೈದು ಪ್ರಕರಣದಲ್ಲಿ ನೋಡಕತ್ತೀವಿ. ಯಾರ್ದಾದ್ರೂ ಒಂದು ಸಮಾಜದ ಒಬ್ಬರಿಗೆ ನೋವು ತರುವುದು ಅದು ತೀವ್ರ ವಿರೋಧಕ್ಕೆ ಕಾರಣ ಆಕೈತೆ ಅನ್ನೋದ್ರ ಆ ಸಮಾಜದ ನಾಲ್ಕು ಮಂದಿನ ಮಗ್ಗಲು ಕುಂದ್ರಿಸ್ಕೊಂಡು ಹೇಳಿಕೆ ಕೊಡ್ತಕ್ಕಂಥದ್ದು ಈ ಜಾಯಮಾನವನ್ನು ಮಾನ್ಯ ಎಸ್ ಪಾಟೀಲ್ ದಯವಿಟ್ಟು ಕೈ ಬಿಡಬೇಕು. ಇದು ಒಬ್ಬ ವ್ಯಕ್ತಿಗೆ ಮಾಡ್ತಕ್ಕಂಥ ಅವಮಾನ ಅಲ್ಲ, ಇಡೀ ಸಮಾಜಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತಕ್ಕಂಥ. ಮಾತೆತ್ತಿದ್ರೆ ನೀವು ಬಸವಣ್ಣ ಬಗ್ಗೆ ಮಾತಾಡ್ತೀರಿ, ಶರಣರ ಬಗ್ಗೆ ಮಾತಾಡ್ತೀರಿ, ಆದ್ರೆ ದಯವಿಟ್ಟು ಆಗಿದ್ದ ತಪ್ಪುಗಳನ್ನ ಒಪ್ಕೊಳ್ತಕ್ಕಂಥ ಧೈರ್ಯ ನಿಮ್ಮೊಳಗೆ ಇತ್ತಂದ್ರೆ ನಿಜವಾಗ್ಲೂ ನೀವು ಶರಣ ಭಕ್ತರು ಅಂತ ನಾವೆಲ್ಲ ಒಪ್ಕೋತೀವಿ. ಕಣ್ಣಿಗೆ ಕಾಣ್ತದೆ ಸತ್ಯ, ಕಣ್ಣಿಗೆ ಕಾಣ್ತಾ ಇರ್ಬೇಕಾದ್ರೂ ಅದನ್ನ ಸುಳ್ಳಂತ ಸಾಸಾಕ್ ಕೊಟ್ಟಿರ್ತಕ್ಕಂಥ ನಿಮ್ಮ ದುಸ್ಸಾಹಸ ಏನಿದೆ ಇದು ನಿಜವಾಗ್ಲೂ ಭವಿಷ್ಯದೊಳಗೆ ನಿಮಗೆ ಕಂಟಕಾಗಿ ಪರಿವರ್ತನೆ ಆಕೈತಿ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಈ ಮಾಧ್ಯಮಗೋಷ್ಠಿ ಮುಖಾಂತರ ನಾವು ಹೇಳಲಿಕ್ಕೆ ಬಯಸ್ತೀವಿ. ಈಗಲೂ ಕಾಲ ಮಿಂಚಿಲ್ಲ. ಪಂಚಮಸಾಲಿಗಳ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಕ್ಕಂಥ ಪ್ರಯತ್ನವನ್ನು ದಯವಿಟ್ಟು ಎಸ್ ಪಾಟೀಲ್ ಮಾಡಬಾರ್ದು.
ಈಗಲೂ ನಾವು ವಿನಂತಿ ಮಾಡ್ತೇವೆ, ಕೂಡಲೇ ಸ್ವಾಮೀಜಿ ಅವ್ರದ್ದು ಕ್ಷಮಾ ಕೇಳಿ ತಾವು ಇನ್ನೊಮ್ಮೆ ಆ ತರ ನಡ್ಕೊಳ್ಳಲ್ಲ ಅಂತಕ್ಕಂಥ ಭರವಸೆಯನ್ನು ಸಮಾಜಕ್ಕೆ ಕೊಟ್ರೆ ನಾವು ಈ ಹೋರಾಟದಿಂದ ಹಿಂಸರಿತೀವಿ. ಒಂದು ವೇಳೆ ತಾವು ಮೊಂಡುವಾದವನ್ನ ಮುಂದಿಟ್ಕೊಂಡು ನಾಲ್ಕು ಜನ ಸಮಾಜದ ಜೊತೆಗಿದ್ದಾರೆ ಅಂತಕ್ಕಂಥದ್ದು ಏನಾದ್ರೂ ಒಂದು ಭ್ರಮೆಯೊಳಗೆ ತಾವಿದ್ರಿ ಅಂತ ಹೇಳಿದ್ರೆ ಬರುವ ಸ್ವಲ್ಪ ದಿನದೊಳಗೆ ಸಮಾಜ ಒಂದು ತಕ್ಕ ಉತ್ತರವನ್ನ ತಮಗೆ ಕೊಡ್ತೈತಿ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾವು ಕೊಡ್ಲಿಕ್ಕೆ ಬಯಸ್ತೀವಿ.
ತಮ್ಮ ಹೇಳಿಕೆಯ ಉದ್ದೇಶವನ್ನು ಸಮಾಜಕ್ಕೆ ನಡಹಳ್ಳಿಯವರು ಸ್ಪಷ್ಟಪಡಿಸಬೇಕು. ನಮ್ಮ ಸಮಾಜದ ವಿರುದ್ಧ ಸಮರ ಸಾರುವ ಉದ್ದೇಶವಿದ್ದರೆ ಬಹಿರಂಗವಾಗಿ ಬರಲಿ. ಈಗಾಗಲೇ ನಮ್ಮ ಸಮಾಜದ ಕೆಲವರು ತಕ್ಕ ಉತ್ತರ ನೀಡಿದ್ದಕ್ಕೆ ಇವರು ಮಾಜಿಯಾಗಿದ್ದಾರೆ. ಇದನ್ನೇ ಮುಂದುವರೆಸಿದರೆ ಇವರ ರಾಜಕೀಯ ಭವಿಷ್ಯವನ್ನೇ ನಾಶ ಮಾಡಲು ನಾವು ಸಿದ್ಧರಿದ್ದೇವೆ ಎಂದರು.
ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕರು ಎಸ್ ಪಾಟೀಲ್ ನಡಹಳ್ಳಿ ಅವರು ನಮ್ಮ ಪಂಚಮಸಾಲಿ ಸಮಾಜದ ಕುಲಗುರುಗಳಂತ ನಾವು ಒಪ್ಕೊಂಡಂತ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ ಅಪಮಾನ ಆಗುವಂತ ರೀತಿಯೊಳಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯ ಉದ್ದೇಶ ಏನದ ಅನ್ನೋದನ್ನ ಅವರು ನಮ್ಮ ಸಮಾಜಕ್ಕೆ ಸ್ಪಷ್ಟವಾಗಿ ತಿಳಿಸ್ಬೇಕು. ಈಗಾಗಲೇ ಇದು 2-3 ಸಾರಿ ಈ ಟೈಪ್ ಆಗ್ತಾ ಇರೋದು. ಎರಡು ಸಾರಿ ಅಂತೂ ನಾನು ನನಗೆ ಅನ್ಸಿದ ಮಟ್ಟಿಗೆ ಎರಡನೇ ಸಾರಿ ನಮ್ಮ ಸಮಾಜದ ವಿರುದ್ಧ ಅವ್ರು ಮಾತಾಡ್ತಾರೆ. ನೇರವಾಗಿ ಹೆಸರು ಹೇಳದೆ ಇಂಡೈರೆಕ್ಟ್ ಆಗಿ ಮಾತಾಡುವಂತ ಪದ್ಧತಿ ಕಲ್ತಿದ್ದಾರೆ. ಇವ್ರಿಗೆ ನಮ್ಮ ಸಮಾಜದ ವಿರುದ್ಧ ಏನಾದ್ರೂ ಇವರು ಸಮರ ಸಾರಕ್ಕಿದ್ರೆ ಬಹಿರಂಗವಾಗಿ ಒಂದು ಸಾರ್ಲಿ, ಅದಕ್ಕೆ ನಾವು ರೆಡಿ ಇದೀವಿ ನಮ್ಮ ಸಮಾಜದ ಉತ್ತರ ಕೊಡಕ್ಕೆ. ಈಗಾಗಲೇ ಕೊಟ್ಟಿದ್ದೀವಿ ಪಾಠ ಬಹಳ ಒಂದು 15-20% ಜನ ನಾವು ಕೊಟ್ಟಿದ್ರೇನೆ ಈಗಾಗಲೇ ಮಾಜಿ ಆಗಿದ್ದಾರೆ. ನೀವು ಇದೇ ಬರ್ತಾರೆ ಮುಂದುವರ್ಸಿದ್ರೆ ಇನ್ನು ಇಡೀ ಇನ್ನು ಉಳಿದಿಂದ 80% ಜನ ಏನದಾರಲ್ಲ ಅವರು ತಿರುಗಿ ಬೀಳ್ತಾರೆ. ನಿಮ್ದು ಇಡೀ ರಾಜಕೀಯ ಭವಿಷ್ಯನ ಕೊಲಾಪ್ಸ್ ಮಾಡಕ್ಕೆ ನಾವು ಗಟ್ಟಿದ್ದೇವೆ. ಆದ ಕಾರಣ ನೀವು ಯಾವುದೇ ಒಬ್ಬರು ಮಾತಾಡ್ಬೇಕಾದ್ರೆ, ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧ ಮಾತಾಡ್ಬೇಕಾದ್ರೆ ಅವ್ರ ಹಿಂದೆ ಆ ಸಮಾಜದ ಬಲ ಇರ್ತದೆ ಅನ್ನೋದು ನಿಮ್ಮ ಹತ್ರ ಗಮನಕ್ಕೆ ಇರಬೇಕು. ಯಾವುದೋ ಒಬ್ಬರು ಓಲೈಸಕ್ಕಾಗಿ ನಮ್ಮ ಸಮಾಜದ ಗುರುಗಳನ್ನ ನೀವು ಅಪಮಾನಕ್ಕೆ ತರಕ್ಕೆ ಮಾತಾಡ್ತೀರಪ್ಪ ಅಂತಂದ್ರೆ ನೀವು ನೇರವಾಗಿ ಬಂದ್ಬಿಡಿ, ಅದಕ್ಕೆ ನಾವು ಎದುರ್ಸ ಗಟ್ಟಿದ್ದೀವಿ. ಅದಕ್ಕೆ ಇನ್ನೇ ಮಾತಾಡ್ಬೇಕಾದ್ರೆ ಯಾವುದೇ ಒಂದು ಸಮಾಜ, ನಮ್ಮ ಸಮಾಜ ಅಂತಲ್ಲ, ಇನ್ನೊಮ್ಮೆ ಯಾವುದೇ ಒಂದು ಸಮಾಜ ಮಾತಾಡ್ಬೇಕಾದ್ರೆ ನೀವು ಎಚ್ಚರಿಕೆಯಿಂದ ಮಾತಾಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ.
ನಡಹಳ್ಳಿಯವರು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ನಾನು ಸ್ವಾಮೀಜಿಗಳ ಹೆಸರನ್ನ ಬಳಸಿಲ್ಲ ಅಂತ ತಮ್ಮ ಹೇಳಿಕೆಯನ್ನ ತಿರುಚುವ ಪ್ರಯತ್ನ ಮಾಡಿದ್ದಾರೆ. ಹೆಸರನ್ನ ಬಳಸದೆ ಯಾರಿಗಾದರೂ ಏನಾದರೂ ಅನ್ಬಹುದಾ? ಇನ್ನು ಮುಂದೆ ನಮ್ಮ ಪೂಜ್ಯರ ಹೆಸರು ಬಳಸದೆ ಅವರಿಗೆ ಅಪಮಾನವಾಗುವ ರೀತಿಯಲ್ಲಿ ಯಾರೇ ಮಾತನಾಡಿದರೂ ಸಮಾಜದ ಬಂಧುಗಳು ಸುಮ್ಮನಿರಲ್ಲ. ಈ ಕೂಡಲೇ ನಡಹಳ್ಳಿ ಅವರು ಕ್ಷಮೆ ಕೇಳಬೇಕು. ಇಲ್ದಿದ್ರೆ ಇಡೀ ರಾಜ್ಯವ್ಯಾಪಿ ಸಮಾಜದ ಬಂಧುಗಳು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನ ನೀಡಿದರು. ಈ ವೇಳೆ ರಾಚೋಟಿ ಬಳಿಗಾರ್, ಭೀಮನಗೌಡ ಬಿರಾದಾರ್, ಪ್ರಕಾಶ್ ಹೊಳಿ, ಬಸಣ್ಣ ಅಂಗಡಿ, ಮುತ್ತಿನಶೆಟ್ಟಿಗೂಡಿ, ಶ್ರೀಕಾಂತ್ ಬಿರಾದಾರ್, ಪರಶುರಾಮ್ ಬಯ್ಯಾಪುರ್, ವೀರೇಶ್ ಕಲ್ಲೂರ್, ಮಹಂತೇಶ್ ಜಳಕಿ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಬಾಗಲಕೋಟೆಯಲ್ಲಿ ನಡೆದಿರುವಂಥ ವಿಜೇಂದ್ರ ಪಕ್ಷದ ರಾಜ್ಯದ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ಬಂದಿರುವ ಸಂದರ್ಭದಲ್ಲಿ ಪ್ರೆಸ್ ಮೀಟ್ ಮಾಡುವಂಥ ಸಂದರ್ಭದಲ್ಲಿ ಮಾನ್ಯ ಮಾಜಿ ಶಾಸಕರಾಗಿರುವಂಥ ಎಸ್ ಪಾಟೀಲ್ ಸಾಹೇಬರು ಹೇಳುವಂಥ ಸಂದರ್ಭದಲ್ಲಿ ಏನು ನಮ್ಮ ಪೂಜ್ಯ ಗುರುಗಳ ಬಗ್ಗೆ ಒಂದು ವರ್ಡ್ ಅಲ್ಲಿರುವಂಥ ಪತ್ರಕರ್ತರು ಕೇಳಿರೋದಕ್ಕೆ ಈ ನಮ್ಮ ಪೂಜ್ಯರು ನಮ್ಮ ಸಮಾಜಕ್ಕೆ ಅಂದರೆ ಪಂಚಮಸಾಲಿ ಸಮಾಜದ ಗುರುಗಳು, ನಮ್ಮ ಪೂಜ್ಯರ ಹೆಸರು ಅಂದ್ರೆ ಕೂಡಲ ಸಂಗಮದ ಪಂಚಮಸಾಲಿ ಜಗದ್ಗುರುಗಳಂತೇಳಿ ನಮ್ಮ ಪೀಠಕ್ಕಿರುವಂಥದ್ದು. ಇವತ್ತು ನಾವು ಸಿದ್ದೇಶ್ವರಪ್ಪಗಳ ಹಂಗಾಗಲಿ ಅಥವಾ ಶಿವಕುಮಾರ ಸ್ವಾಮಿಗಳ ಹಂಗಾಗಲಿ ಅದನ್ನು ನಮ್ಮ ಪೂಜ್ಯರು ಎಲ್ಲರಿಗೂ ಇರುವಂಥ ಬೇರೆ ಗುರುಗಳಿಗೆ ನಮ್ಮ ಗುರುಗಳಿಗೆ ಇರುವಂಥ ವ್ಯತ್ಯಾಸ ಅದನ್ನು ಕಂಪ್ಯಾರಿಸಮ್ ಆಗಿ ಹೇಳುವಾಗ ಅಲ್ಲಿ ಶಬ್ದವನ್ನು ಬಳಸಿರೋದು ನಿಮ್ಮ ಮಾಧ್ಯಮದವ್ರಿಗೆ ಗೊತ್ತಾಗ್ತೈತಿ, ಅವ್ರನ್ನೇ ತೊಗೊಂಡಾರ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗಿರೋದ್ರನ್ನೇ ಮಾಧ್ಯಮದವ್ರು ಎಲ್ಲ ಕಡೆ ಅದನ್ನು ಬೇರೆ ಬೇರೆ ರೂಪಗಳಲ್ಲಿ ಯೂಟ್ಯೂಬ್ನಲ್ಲಿ ಚಾನಲಲ್ಲಿ ಹರಿದಾಡೈತೆ. ನಾವು ಕ್ರಿಯೇಟ್ ಮಾಡಿದ್ದಲ್ಲ, ಯಾರೋ ಇವರು ಕ್ರಿಯೇಟ್ ಮಾಡಿದ್ದಲ್ಲ, ಮಾಧ್ಯಮದವರು ಅದನ್ನು ಟ್ಯಾಗ್ ತಾಳೆ ಮಾಡಿನೇ ಅಲ್ಲಿ ಮಾತಾಡುವಂಥದ್ದು ಯಾರಿಗೆ ಅನ್ನುವಂಥದ್ದು ಕ್ಲಿಯರಾಗಿ ಪಿಕ್ಚರ್ ಇರೋದ್ರಿಂದನೇ ಅದನ್ನು ತಾಳೆಯಾಗಿ ಮಾಡಿರೋದನ್ನು ಅದರಿಂದ ತಿರ್ಸ್ಕೊಳ್ಳುವಂಥ ಕೆಲಸ ನರಳಿ ಸಾಹೇಬರು ಮಾಡ್ಯಾರ. ಏನು ಮನೆ ಹೇಳುವಾಗ ಅವ್ರ ಹೆಸರೇ ತೆಗೆದಿಲ್ಲ, ಹೆಸರು ತೆಗೆದಿಲ್ಲ ಒಪ್ಕೊಂತೀನಿ ನಾನು. ಹೆಸರು ತೆಗೆದೇ ಯಾರಿಗಾದ್ರೂ ಏನಾದರೂ ಮಾತಾಡಿ ನಡೀತೈತಿ ನಂಗೆ. ನಾವು ಸಮಾಜ ಬಂದರಲ್ಲಿ ಒಬ್ರು ಯಾರೋ ಏನೋ ನಡೆದಿದ್ದ ಘಟನೆ ಅವರದ್ದೇ ಒಂದು ಯಾವುದೋ ವಿಷಯ ತೆಗೆದುಕೊಂಡು ಅವ್ರ ಹೆಸರು ತೆಗೆದಾರೆ ಮಾತಾಡಿದ್ರೆ ನಡೆಯುವಂಥದ್ದು ಈ ಖಂಡನೀಯ. ಅದರ ಸಲುವಾಗಿ ಮುಂಬರುವ ದಿನಮಾನಕ್ಕೆ ಯಾರಾದರೂ ನಮ್ಮ ಪೂಜ್ಯರ ಹೆಸರಿನಲ್ಲಿ ಅವ್ರ ಹೆಸರು ಹೇಳ್ದೇನೆ ಮಾಡುವಂಥ ಈಗಿರುವಂಥ ಯಾವುದೇ ನಾಯಕರಿರ್ಬೋದು, ಅದಿಗೂ ಬೀದಿಗುವಂಥ ವ್ಯಕ್ತಿಗಳಿರ್ಬೋದು, ಯಾರಾದರೂ ಇದ್ರೆ ನಮ್ಮ ಪೂಜ್ಯರ ಹೆಸರು ಹೇಳದೆ ಅವರಿಗೆ ಹಾನಿಯಾಗುವಂಥದ್ದು, ಅವ್ರ ಮಾತಿನಿಂದ ಏನಾದರೂ ಧಕ್ಕೆ ಆಗುವಂಥ ಕೆಲಸ ಮಾಡಿದ್ರೆ ನಮ್ಮ ಸಮಾಜ ಬಂದರು ಈಗ ಕೂತಿರುವ ಹಾಗೆ ಸುಮ್ಮ ಕುಂದಿರುವುದಿಲ್ಲ, ಈಗ ಕೂತಿರುವ ಹಾಗೆ ಸುಮ್ಮ ಕುಂದಿರುವುದಿಲ್ಲ. ಮಾನ್ಯವರು ಸರಿಪಡಿಸುವಂಥ ಕೆಲಸ ಮಾಡ್ತೀನಿ ಅನ್ನೋದರಿಂದ ನಾವೆಲ್ಲ ಸೈಲೆಂಟಾಗಿ ಕುಂತೀವಿ. ಈಗೂ ನಮಗೇನು ವಿಶ್ವಾಸ ಐತಿ, ಅವ್ರು ಅದನ್ನು ಕ್ಷಮೆ ಕೇಳಿ ಸರಿಪಡಿಸ್ತಾರೆ ಅನ್ನುವಂಥ ವಿಶ್ವಾಸದಿಂದ ಅವರು ಅದರ ಸಲುವಾಗಿ ನಾವು ನಮ್ಮ ಪ್ರತಿಭಟನೆ ದಿನಾಂಕ ಹಾಗೂ ಪ್ರತಿಭಟನೆಯನ್ನು ನಾವು ಪ್ರಕಟಿಸಿಲ್ಲ. ಒಂದು ವೇಳೆ ಅವರು ಈ ಕೂಡಲೇ ಅದನ್ನು ಸರಿಪಡಿಸದೇ ಇದ್ದರೆ ಇಡೀ ರಾಜ್ಯವ್ಯಾಪಿ ಜನರು ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡುವಂಥ ಪ್ರಮೇಯ ಬರ್ತೈತಿ. ಅದಕ್ಕೆ ಅವರು ಅದನ್ನು ಈ ಕೂಡಲೇ ಸರಿಪಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ ನಾ ಪತ್ರಿಕಾ ಬಳಗದವ್ರ ಮುಖಾಂತರ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಆಯಿತು. ಅದೇ ರೀತಿಯಾಗಿ 2-3 ದಿವಸದ ಹಿಂದೆ APMCಯಲ್ಲಿ ಅಧ್ಯಕ್ಷರು ನಮ್ಮ ಸಮಾಜದವರನ್ನ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಲ್ಲಿ ಕೂಡ ಇದರ ಬಗ್ಗೆ ಡಿಸ್ಕಸ್ ಆಯಿತು. ನನಗೂ ಮಾತನಾಡಲು ಹೇಳಿದರು. ನಾನು ಮಾತನಾಡುವಾಗ ಹೇಳಿದೆ, ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ನಾನು ಏನಾದರೂ ಮಾತನಾಡಿದರೆ ಅದು ಪಕ್ಷಕ್ಕೆ ಹೋಗುತ್ತೆ. ಅದಕ್ಕಾಗಿ ನಾನು ದಯವಿಟ್ಟು ಸಮಾಜ ಏನು ತೀರ್ಮಾನ ತಗೊಳ್ತೀರಿ, ನಿಮ್ಮ ಬೆನ್ನೆಲುಬಾಗಿರ್ತೀನಿ ಅಂತಕ್ಕಂಥ ಮಾತನ್ನು ನಾನು ಸ್ಪಷ್ಟಪಡಿಸಿದ್ದೆ. ಅದೇ ರೀತಿಯಾಗಿ ನಾವು ಸಮಾಜದ ಕೆಲವಷ್ಟು BJP ಮುಖಂಡರು ಕೂಡ ಇದ್ದರು, JDS, BJP, Congress ಎಲ್ಲ ನಾಯಕರು ನಾವಿದ್ವಿ. ಇದ್ದಾಗ ಕೂಡ ಸನ್ಮಾನ್ಯ ಎಸ್ ಪಾಟೀಲ್ ನಡಹಳ್ಳಿ ಅವರ ಹತ್ರ ನಾವು ಹೋಗಿ ನಾಳೆ ದಿವಸ ನಾವು ಶ್ರೀಗಳಿಗೆ ನೋವಾಗಿದ್ರೆ ನಾವು ಕ್ಷಮೆ ಯಾಚನೆ ಮಾಡಿಸುತ್ತೇವೆ ಅಂತಕ್ಕಂಥ ಮಾತನ್ನ ಸಭೆಯೊಳಗೆ ಹೇಳಿ ಅವರು ಕೂಡ ಮಾತನಾಡಿದಂಥ ಇದು ಕೂಡ ಕೆಲವಷ್ಟು ಇವರಲ್ಲಿ ರೆಕಾರ್ಡ್. ಅದಕ್ಕೆ ಅಲ್ಲಿ ಹೋಗಿ ವಿಷಯನೇ ಇಲ್ಲ. ಕೆಲವಷ್ಟು ಮಂದಿ BJP ಮಾಡ್ತಿರ್ಬೇಕು, ಕೆಲವಷ್ಟು ಮಂದಿ ಕಾಂಗ್ರೆಸ್ ಮಾಡ್ತಿರ್ಬೇಕು, ಕೆಲವಷ್ಟು ಮಂದಿ JDS ಮಾಡ್ತಿರ್ಬೇಕು. ಎಲ್ಲರೂ ನಾವು ಅಣ್ಣ ತಮ್ಮಂದರು ಸೋದರ ಸೋದರ ಇದ್ದಂಗೆ, ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯಗಳಿಲ್ಲ.
ಸಮಾಜದ ವಿಷಯ
ಆದರೆ ಮೊನ್ನೆ ನಡೆದ ಘಟನೆ ಬಗ್ಗೆ ಪೂರ್ವ ಸಭೆಯಲ್ಲಿ ಇರ್ತಕ್ಕಂಥ ಕೆಲವಷ್ಟು ನಾಯಕರು, ನಮ್ಮ ಸಮಾಜದ ಕೆಲವಷ್ಟು ಪಂಚಮಸಾಲಿ ಸಮಾಜದ ಲೀಡರ್ಸು, ಮಾಜಿ ಶಾಸಕರ ಅನುಯಾಯಿಗಳು ಅಲ್ಲಿ ಹೋಗಿ ಆ ವಿಷಯಗಳನ್ನು ಹಿಂಗಾಗಿದೆ, ಮೀಟಿಂಗಲ್ಲಿ ಹಿಂಗಿಲ್ಲ, ಇದನ್ನು ನೀವು ಕೇಳಿದ್ರೆ ಮುಗಿತೈತೆ ಅಂತಕ್ಕಂಥ ವಿಚಾರ ಹೇಳಕ್ಕೇನು ಹೋಗಿದಲ್ಲ ಅವರು.
ಅದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತೀನಿ ಅಂತ ಅವ್ರು ಹೋಗಿದ್ರು. ಹೋಗಿದ್ದು ಪ್ರೆಸ್ ಮೀಟ್ ಮಾಡೋ ಸಂದರ್ಭದಲ್ಲಿ ಅಧ್ಯಕ್ಷರಾಗಲಿ ನಾವಾಗಲಿ ಆ ಪ್ರೆಸ್ ಮೀಟ್ನಾಗಲಿ ಅಥವಾ ನಮ್ಮ ಪೂಜೆಗೆ ಸಂಪರ್ಕ ಮಾಡೋ ಸಂದರ್ಭದಲ್ಲಿ ನಾವ್ಯಾರು ಇದ್ದಿದ್ದಿಲ್ಲ, ಯಾರು ಅಧ್ಯಕ್ಷರಾಗಲಿ ನಾವಾಗಲಿ ಇದ್ದಿದ್ದಿಲ್ಲ. ಆ ಪ್ರೆಸ್ ಮೀಟ್ನಲ್ಲಿ ನಾವು ಪಾಲ್ಗೊಳ್ಳುವಂಥದ್ದು ಅವಶ್ಯಕತೆ ಇದ್ದಿದ್ದಿಲ್ಲ. ನಮ್ಮಲ್ಲಿ ಎರಡಿಲ್ಲ, ಎಲ್ಲರೂ ಒಂದೇ. ಆದರೆ ಆ ಪ್ರೆಸ್ ಮೀಟ್ನಲ್ಲಿ ನೀವು ನನಗೆ ಪ್ರಶ್ನೆ ಕೇಳ್ತೀರಿ, ಹೌದ್ರಿ ನೀನು ಯಾವ ಪ್ರೆಸ್ ಮೀಟ್ನಾಗ ಇಲ್ಲ, ನೀವು ಹೇಳಕತ್ತೀರಿ, ಈಗ ನಾವು ಬರ್ತೀವಿ ಅಂತ ಕಾಯಕತ್ತೀರಿ ಅಂತ ಕೇಳ್ತೀರಿ. ಸರ್ ನಿಮ್ಮ ಪ್ರಶ್ನೆ ಏನು? ಅಲ್ಲಿ ನೀನು ನಡಹಳ್ಳಿಯವ್ರು ಏನು ಹೇಳಿದ್ರು ನಾ ಏನು ಹೇಳೋದು? ಆ ಪ್ರೆಸ್ ಮೀಟ್ನಾಗ ನಾವಿಲ್ಲ. ಅದಕ್ಕೆ ನೀವೇನಲ್ಲಿ ಹೋಗಿ ಬಂದಿರಿ, ನೀವು ಪ್ರೆಸ್ ಮೀಟ್ ಮಾಡಿರಿ, ಮಾಡಿದ ನಂತರ ಏನು ಅದನ್ನು ಸರಿ ಮಾಡುವಂಥ ಕೆಲಸ ಅಲ್ಲೇನಾಗಿತ್ತು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಸಮಾಜ ಬಾಂಧವರು ಇಲ್ಲಿಗೆ ಈ ಪ್ರತಿಭಟನೆಯನ್ನು ಕೈ ಬಿಡುವಂಥ ಒಂದು ಪ್ರೆಸ್ ಮೀಟನ್ನು ನೀವು ಮಾಡಬೇಕು. ಮಾಡುವಂಥದ್ದನ್ನು ನೀವೇನು ತಾಲೂಕು ಬಾಡಿಗೆ ಹೇಳಬೇಕು. ತಾಲೂಕು ಬಾಡಿಯವರು ಇಡೀ ಜಿಲ್ಲಾ ಮತ್ತು ರಾಜ್ಯದ ಬಾಡಿಯವರಿಗೆ ಆ ತಾತ್ಕಾಲಿಕವಾಗಿ ಅವರು ಕ್ಲಿಯರೆನ್ಸ್ ಮಾಡೋವರೆಗೂ ನಾವು ಪ್ರತಿಭಟನೆಯನ್ನು ಹಿಂಪಡಿತೀವಿ ಅನ್ನುವಂಥ ನಿರ್ಧಾರಗಳನ್ನು ಪ್ರಕಟಿಸಬೇಕು ಅಂತ ಹೇಳೋ ಸಲುವಾಗಿ ಅದನ್ನು ನಾವು ಯಾರೂ ಅದ್ರಾಗ ಪಾಲ್ಗೊಳ್ಳದೇ ಇದ್ದಿದ್ದು. ಅವ್ರು ಅದನ್ನು ನಿಮ್ಮಲ್ಲಿ ಏನಂದ್ರು, ಏನು ಅಲ್ಲಿ ಮಾತಾಡಿ ಒಬ್ಬರು ಗೊತ್ತಿಲ್ಲ ಇರ್ತಾರೆ, ಹೊಸ್ದಾಗಿ ಬಂದಿರ್ತಾರೆ, ಅವ್ರೇನೋ ಹಾಗಾಗಿ ಅದನ್ನು ಅಲ್ಲಿಗೆ ಡ್ರಾಪ್ ಮಾಡಿ ಹೋಗಿರ್ಬೋದು.
ಎ.ಎಸ್. ಪಾಟೀಲ್ರು ಬೇಷರತ್ತಾಗಿ ಸ್ವಾಮೀಜಿಯವರು ಕ್ಷಮೆ ಕೇಳಿದ್ರು. ಆಮೇಲೆ ಅವರೇ ಸ್ವತಃ ಅವ್ರ ಹೆಸರು ಹೇಳೋದು ಬೇಡ, ನಮ್ಮ ಸಮಾಜದ ಅವರ ಆತ್ಮೀಯರಾದ ಒಬ್ಬರು ಹಿರಿಯರು ಹೇಳಿದ್ರು, ಇಲ್ಲ ನಾವು ಅವ್ರ ಹತ್ರ ಹೋಗಿ ನೀವು ಸ್ವಾಮೀಜಿಯವ್ರ ಕ್ಷಮಾ ಕೇಳ್ರಿ ಅಂತ ಹೇಳುದು ನಮ್ಮದು ಸಮಾಜವನ್ನ ಅವ್ರ ಮುಂದೆ ಒತ್ತಿ ಇಟ್ಟಂಗಾಕತ್ತೆ, ಅದು ಆಗೋದು ಬೇಡ. ಸ್ವತಃ ಇದೆಲ್ಲ ಟ್ರೋಲ್ ಆಗ್ತಾ ಇರೋದು ನಿಜವಾಗ್ಲೂ ಇದರಿಂದ ನನಗೆ ಹಿನ್ನಡೆ ಆಕೈತೆ ಅಂತಕ್ಕಂಥ ಭಾವ ಅವರೊಳಗಿತ್ತಂದ್ರೆ ಅವರೇ ಸ್ವತಃ ಕ್ಷಮಾ ಕೇಳಿ ನಾವು ಹೋಗೋದು ಬೇಡ ಅಂತಕ್ಕಂಥದ್ದನ್ನು ಅವತ್ತು ಅವರೇ ತೀರ್ಮಾನ ತಗೊಂಡ್ರು. ಮರುದಿವ್ಸ ನೋಡಿದ್ರೆ ಅವರೇ ಅವ್ರ ವೇದಿಕೆಯಲ್ಲೇ ಅವ್ರ ಪಕ್ಕದಲ್ಲೇ ಅವರೇ ಇದ್ರು ಅಂತಕ್ಕಂಥದ್ದು ಇದು ಸಮಾಜಕ್ಕೆ ಇದ್ರೆ ಎಲ್ಲಾ ಸದಸ್ಯರಿಗೆ ನೋವಿನ ವಿಷಯ.
ಒಟ್ಟಾರೆಯಾಗಿ ಪ್ರೆಸ್ ಮೀಟ್ ಉದ್ದೇಶ ಏನು? ಓಪನ್ ಆಗಿ ಕ್ಷಮೆ ಕೇಳಬೇಕು, ಅದಷ್ಟೇನಾ?
ಶ್ರೀಗಳಿಗೆ ಕ್ಷಮೆ ಯಾಚಿಸಬೇಕು.
ಏನು ಯಾವ ಸ್ವಾಮೀಜಿಗಳಿಗೆ ಅವರು ಮಾತಾಡಿದಾರೆ ಅನ್ನೋದನ್ನ ಬಹಿರಂಗ ಪಡಿಸ್ಬೇಕಾ?
ಎಸ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.